So ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ. ಕೆಲವೊಂದು ಸೀನ್ಸ್ ಅಲ್ಲಂತೂ ನಾನು ಕಣ್ಣೀರ್ ಹಾಕ್ಬಿಟ್ಟಿದ್ದೀನಿ, ಯಾಕಂದ್ರೆ ಕೆಲವೊಂದು ನಮ್ಮ ಜೀವನದಲ್ಲಿ ನಡೆದಂತ ಘಟನೆಗಳು ಕಣ್ಮುಂದೆ ಬಂದಾಗಿತ್ತು. ತುಂಬಾ ಅದ್ಭುತವಾದ ಮೂವಿ. ಖಂಡಿತವಾಗಿ ಪ್ರತಿಯೊಂದು ಕುಟುಂಬ ಸಮೇತ ಬನ್ನಿ. ಪೈಸಾ ವಸೂಲ್ movie. Thank you sir.
ಯಾರೆಲ್ಲ ಸಿನಿಮಾ ನೋಡ್ಬೋದು?
ಫ್ಯಾಮಿಲಿ ಸಂಬಂಧಪಟ್ಟಾಗೆ ಕುಟುಂಬದವ್ರು ನೋಡ್ಬೋದು. ಅದು ಎಸ್ಪೆಷಲಿ ಈಗಿನ ಯೂತ್ಸ್ ಎಸ್ಪೆಷಲಿ ಏನಿದ್ದಾರೆ ನೋಡುವಂತ ಮೂವಿ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬಾ ಈಗಿನ ಯಂಗ್ಸ್ಟರ್ಸ್ ಜೀವನದಲ್ಲಿ ನಡೆಯುವಂತ ಘಟನೆ ಅದನ್ನ ನೈಜವಾಗಿ ತೋರಿಸಿದೀರಾ. ನಮ್ಮ ಫ್ಯಾಮಿಲಿ ಸಮೇತವಾಗಿ ಯಾವ ರೀತಿಯ ಅಪ್ರೋಚ್ ಮಾಡ್ಕೊಂಡ್ಬಿಟ್ಟು ತಮ್ಮ ಕೆರಿಯರ್ ಅನ್ನು ಹಾಗೆ ಅವನು ತಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಲಿಕ್ಕೆ ಒಳ್ಳೆ ರೀತಿಯ ಒಂದು ಮೆಸೇಜ್ ಕೊಟ್ಟಿದ್ದೀರಾ. ಧನ್ಯವಾದ sir. All the best for ನಮ್ಮ Venkatesha. Thank you.
Message madam, good message there sir. Okay, nice, thank you.
ಹೇಳಿ ಅಮ್ಮ, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು ಮೇಡಮ್.
ಏನ್ ಇಷ್ಟ ಆಯ್ತು?
ಫ್ಯಾಮಿಲಿ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರ್ಬೇಕು, ಪೇರೆಂಟ್ಸ್ ಮತ್ತೆ children as a friend it should be ಅಂತ ಇದೆ ಅಷ್ಟೇ.
ಸಿನಿಮಾ ಚೆನ್ನಾಗಿದೆ. ಅಂದ್ರೆ ಎಲ್ಲರೂ ಫ್ಯಾಮಿಲಿ ಕೂತು ನೋಡುವ ನೋಡೋ ತರ ಇದೆ, ಚೆನ್ನಾಗಿದೆ, ಫ್ಯಾಂಟಾಸ್ಟಿಕ್.
ಚೆನ್ನಾಗಿದೆ ಸರ್. ಸ್ಕ್ರೀನ್ ಪ್ಲೇ, ಡೈರೆಕ್ಷನ್, ಕತೆ ಚೆನ್ನಾಗಿದೆ. ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಸರ್, ನೋಡ್ಬೋದು. ಚೆನ್ನಾಗಿದೆ sir.
Super movie sir, super movie, ಸಖತ್ತಾಗಿದೆ. ಓವರ್ ಆಲ್ ಫ್ಯಾಮಿಲಿ ಎಲ್ಲ ಬಂದು ನೋಡೋಂತ ಸೂಪರ್ ಇದೆ ಮೂವಿ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಒಳ್ಳೆ ಎಮೋಷನ್, ಎಂಟರ್ಟೈನ್ಮೆಂಟ್ ಎಲ್ಲ ಇದೆ. ಒಳ್ಳೆ ಮೂವಿ, ಎಲ್ಲರೂ ಬಂದು ನೋಡಿ.
ಸಿನಿಮಾ ಚೆನ್ನಾಗಿದೆ, ಶುದ್ಧ ಮನರಂಜನೆ ಇದೆ. ಈ ನಡುವೆ ನಾವು ಟಿವಿನಲ್ಲಿ ಮಜಾ ಭಾರತ ಅಂತ ಕಡೆ ಬರೀ ಬೆಡ್ರೂಮ್ ಸೀನ್ ತೋರ್ಸೋ ಕಡೆ ಯಾವುದೇ ಒಂದು ಬೆಡ್ರೂಮ್ ಸೀನ್ ಇಲ್ಲ. ಸಿನಿಮಾ ಚೆನ್ನಾಗಿ ಬಂದಿದೆ, ಶುದ್ಧ ಮನರಂಜನೆ.
Really nice movie. So seeing ಒಂದು ವ್ಯಾಲ್ಯೂ ಆಡೆಡ್ ಮೂವಿ ನೋಡ್ತಾ ಇರೋದು ತುಂಬಾ ಲಾಂಗ್ ಟೈಮ್ ಆಗಿದೆ. I was never knowing that Vijay is such a creative person. So he's beating very nicely. ತುಂಬಾ ಚೆನ್ನಾಗಿ ಒಂದು ಕಲ್ಚರು, ಒಂದು ಟ್ರೆಡಿಷನ್, ಒಂದು ಫ್ರೀಡಮ್ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಡಿಗ್ರಿ ಆಫ್ ಫ್ರೀಡಮ್ ಬಗ್ಗೆ. Thank you so much.
ತುಂಬಾ ಚೆನ್ನಾಗಿತ್ತು. ಆ, ಕಡಿಮೆ ಒಂದು ಜನರನ್ನ ಹಾಕೊಂಡು ಒಳ್ಳೆ ಮೂವಿ ಅಂತ ತೆಗ್ದಿದ್ದಾರೆ. ಒಳ್ಳೆ ಕತೆ ಇತ್ತು, ಬಹಳ ಚೆನ್ನಾಗಿತ್ತು. ಒಂದು ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು.
ಸರ್, ಶ್ರೀ ವೆಂಕಟೇಶ್ವರ ನಮಃ ಒಂದು ತುಂಬಾ neat and clean picture sir. Totally family ಎಲ್ಲ ಕೂತು ನೋಡ್ಬೋದಂತ ಫಿಲಮ್. ಎಸ್ಪೆಷಲಿ ಹೀರೋ ಹೀರೋಯಿನ್ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. It's a good entertainment sir. ಒಂದು ಮೆಸೇಜ್ ಇದೆ. It's a good film. ಎಲ್ಲರೂ ನೋಡ್ಬೇಕು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು. It's a good film. Thank you sir.
ತುಂಬಾ ಒಳ್ಳೆ ಪ್ರಯತ್ನ, ಚೆನ್ನಾಗಿ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೆ ಫ್ಯೂಚರ್ ಇದೆ ಅನ್ಸುತ್ತೆ. ಇನ್ನೊಂದ್ ಸ್ವಲ್ಪ ಸ್ಲೀಕ್ ಆಗಿರಬಹುದಾಗಿತ್ತು. ಮೇಕಪ್ ಕೆಲವು ಕಡೆ ಕಮ್ಮಿ ಅನ್ನಿಸ್ತು. ಆಮೇಲೆ ಹೆಸರು ಯಾವ ತರ ಮೂವಿ ಅಂತ ಇಂಡಿಕೇಟ್ ಮಾಡಲ್ಲ. ಹಂಗಾಗಿ Anyway, all in all, it was very good attempt.
Full family ಜೊತೆಲಿ ಕೂತ್ಕೊಂಡು ನೋಡೋಂತ ಮೂವಿ. ಬ್ಯೂಟಿಫುಲ್ ಆಗಿದೆ, ಸ್ಟೋರಿ ಚೆನ್ನಾಗಿದೆ, ಅವ್ರವ್ರ ಕ್ಯಾರೆಕ್ಟರ್ಸ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಸ್ವಲ್ಪ ಮೇಕಪ್, ಹೇರ್ ಸ್ಟೈಲ್ ಸ್ವಲ್ಪ ಇದು ಮಾಡ್ಬೇಕು ಎಲ್ಲ. It's very good.
It's nice family movie without fighting and all. I enjoy very well. And the ga- comedian, the who Simha, hero performance also very nice. But we want but little stylish, little stylish hero. That's all. All over the comedy and performance is very very nice.
ನಂದೊಂದು ಸಣ್ಣದೊಂದು ಪಾತ್ರ ಇತ್ತು. ಆ ಪಾತ್ರನ ಅದು ಯಾವ ತರ ನಿಭಾಯಿಸಿದ್ದೀನಿ ನೋಡೋಣ ಅಂತ ಬಂದೆ. ಬಟ್ ಇಡೀ ಚಿತ್ರ ನೋಡಿದಾಗ ನಾನು ತುಂಬಾ ಪುಲಕಿತನಾದೆ. ಏನಪ್ಪ ಇವನು ವಿಜು ಇಷ್ಟೊಂದು ಜ್ಞಾನ ಇಟ್ಕೊಂಡಿದ್ದಾನೆ, ಭಂಡಾರನ ತುಂಬಿಸ್ಕೊಂಡಿದ್ದಾನೆ ಅಂತ ಇವತ್ತು ನನಗೆ ಗೊತ್ತಾಯ್ತು. ನನ್ಗೆ ಅವನು ಹಳೆ ಸ್ನೇಹಿತನೇ, ಬಟ್ ಆದ್ರೂ ಅವನು ಇಷ್ಟೊಂದು ಟ್ಯಾಲೆಂಟೆಡ್ ಅಂತ ಗೊತ್ತಿರ್ಲಿಲ್ಲ. ಬಟ್ ಒಳ್ಳೆ ನಿರ್ದೇಶನ ಮಾಡಿದ್ದಾನೆ. ತುಂಬಾ ಮೆಚ್ಚುಗೆ ಆಗಿದ್ದೇನಪ್ಪಾ ಅಂತಂದ್ರೆ, ತುಂಬಾ ವರ್ಷದ ಮೇಲೆ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ ಒಂದು ಚಿತ್ರ ಮಾಡಿದಾನಲ್ಲ, ಅದು ಅದ್ಭುತವಾಗಿದೆ. ಎಲ್ಲಾ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮೈಂಡ್ ಬ್ಲೋಯಿಂಗ್ ಪರ್ಫಾರ್ಮೆನ್ಸ್ ಬಂದು ಅನ್ವಿತಂದು. Hats off to her. I really really wish from my bottom of the heart very best to her.
Sir, ಈಗಿನ ಕಾಲದಲ್ಲಿ ಮಕ್ಕಳನ್ನ ಕಟ್ಟಾಕೋದು ಹೇಗೆ ಅನ್ಸುತ್ತೆ?
ಇಲ್ಲ ಇಲ್ಲ, ಕಟ್ ಹಾಕ್ಬಾರ್ದು.
ಕಟ್ಟಾಕ್ಬೇಕಾ?
ಬಟ್ ಫ್ರೀಡಮ್ ಕೊಡಬೇಕು. ಆ ಫ್ರೀಡಮ್ ನ ಮಿಸ್ಯೂಸ್ ಮಾಡದೇ ಇರೋ ತರಾನು ನೋಡ್ಕೋಬೇಕು. ಎರಡೂ ಇದೆ. ಫ್ರೀಡಮ್ ಕೊಡಬೇಕು, ಆದ್ರೆ ಮಿಸ್ಯೂಸ್ ಮಾಡದೇ ಇರೋ ತರ ನೋಡ್ಕೋಬೇಕು. ಅದೇ ಇರೋದು ಇಂಪಾರ್ಟೆಂಟ್. ಬಹಳ ಅದ್ಭುತವಾಗಿ ಚಿತ್ರ ತೆಗೆದಿದ್ದಾರೆ. ಬಟ್ ನಮ್ಮ ಕನ್ನಡ ರಸಿಕರು ಬಂದು ನೋಡ್ಬೇಕು. ಅದೊಂದನ್ನ ನಾನು ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊತೀನಿ. ಬಂದು ಇಂಥ ಉದಯೋನ್ಮುಖ ನಿರ್ಮಾಪಕರು, ನಿರ್ದೇಶಕರಿಗೆ ಎಲ್ರಿಗೂ ಸಹಾಯ ಮಾಡ್ಬೇಕು ಅವರು ಅಂತ. ಚಿತ್ರಮಂದಿರಕ್ಕೆ ಬಂದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ.
Thank you sir.
Over all over all music ತುಂಬಾ ಇಷ್ಟ ಆಯ್ತು ಅಂಡ್ ಫಿಲಮ್ ರಿಲೇಟಬಲ್ ಅನ್ಸುತ್ತೆ. ಮೈಸೂರ್ ಕಡೆಯವ್ರಿಗೆ, ಬ್ಯಾಂಗ್ಳೂರ್ ಕಡೆಯವ್ರಿಗೆ ಸ್ಟ್ರಿಕ್ಟ್ ಪೇರೆಂಟ್ಸ್ ಇರ್ತಾರೆ. So I think it is quite relatable and overall a good movie, like.
ತುಂಬಾ ಚೆನ್ನಾಗಿದೆ. ಆ, ಪ್ರತಿಯೊಬ್ಬ ಎಲ್ಲಾ ಆರ್ಟಿಸ್ಟ್ಗಳದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಒಬ್ಬೊಬ್ರು ಅವ್ರವ್ರ ಪಾತ್ರನ ಚೆನ್ನಾಗಿ ನಿರ್ವಹಿಸಿದ್ದಾರೆ ಮತ್ತೆ ಲೊಕೇಶನ್ ತುಂಬಾ ಚೆನ್ನಾಗಿದೆ, ಸಬ್ಜೆಕ್ಟ್ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. All the best for the team.
ಮಕ್ಕಳನ್ನ ಫ್ರೀಯಾಗಿ ಬಿಡೋದು ಹಾಗೆ ಬಿಗಿ ಇಡೋದು ಹೇ- ಯಾವ್ದು ಬೆಟರ್ ಅನ್ಸುತ್ತೆ ಈಗಿನ?
ಇಲ್ಲ, ಫ್ರೀಯಾಗಿ ಬಿಡಬೇಕು. ಅವರ ಭಾವನೆಗಳಿಗೆ ವ್ಯಾಲ್ಯೂ ಕೊಡ್ಲೇಬೇಕು. ಅವ್ರದ್ದೇ ಆದ ಜೀವನನ ಅವ್ರು ಆರಿಸ್ಕೊಳ್ಳೋಕೆ ನಾವು ಸ್ವಾತಂತ್ರ್ಯ ಕೊಡಬೇಕು. ಕೆಲವು ಕಡೆ ನಾವು ಕೆಲವು ಸೂಚನೆಗಳನ್ನ, ಕೆಲವು ಸಲಹೆಗಳನ್ನ ಕೊಡ್ಬೋದೇ ಹೊರತಾಗಿ ನಾವೇ ಅವ್ರನ್ನ ರೂಲ್ ಮಾಡಕ್ ಹೋಗ್ಬಾರ್ದು. ಅದು ನನ್ನ ಅಭಿಪ್ರಾಯ.
ತುಂಬಾ ಚೆನ್ನಾಗಿದೆ ಮೇಡಮ್.
Thank you.
ಕಾಮಿಡಿ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಹೊಸ್ತನ ತುಂಬಾ ವರ್ಷದಿಂದ ಆತರ ಈ ತರ ಮೂವಿ ಬಂದಿರ್ಲಿಲ್ಲ. ಆ ಯಾವುದೇ ಒಂದು ಕೆಟ್ಟ ಶಬ್ದ ಇಲ್ಲ. ಆಮೇಲೆ ಕುಡ್ತ ಆಗ್ಬೋದು, ಇನ್ಯಾವುದು ಆ ತರದ್ದು ಯಾವ್ದು ಮುಜುಗರ ಸನ್ನಿವೇಶ ಯಾವ್ದು ಇಲ್ಲ. ತುಂಬಾ ಚೆನ್ನಾಗಿದೆ.
ಅಂತ ಹೇಳಕ್ಕೆ ಆಗಲ್ಲ. ಫಸ್ಟ್ ಫಿಲಮ್ ಇಷ್ಟು ನೀಟಾಗಿ ಮಾಡಿದ್ದಾರೆ. And at the same time music ಬಂದ್ಬಿಟ್ಟು ಅನ್ಎಕ್ಸ್ಪೆಕ್ಟೆಡ್ ಹೈಲೈಟ್.
Start ಇಂದ ಫಿನಿಶ್ ವರ್ಗು ಮ್ಯೂಸಿಕ್ ನಮ್ಮನ್ನ ಫಿಲಮ್ ಇನ್ನೊಂದು ಲೆವೆಲ್ ಎಲಿವೇಟ್ ಮಾಡುತ್ತೆ. ಸೊ ಅಂಡ್ I think ಸಂಭಾಷಣೆ, ಡೈಲಾಗ್ಸ್ ಬರ್ದಿದಾರಲ್ಲ, ಅದು ಎಷ್ಟು ಮೆಚೂರ್ಡ್ ಆಗಿದೆ ಅಂದ್ರೆ, ಆ, ನೀವು ನೋಡಿದ್ರಲ್ಲ, ಫಸ್ಟ್ ಟೈಮ್ ಡೈರೆಕ್ಟರ್ ಬರೆಯೋ ತರ ಇರ್ಲಿಲ್ಲ ನನಗಂತೂ. ಅಂಡ್ ಮೇನ್ಲಿ ಒಂದು ಕೌಟುಂಬಿಕ ಚಿತ್ರ which talks about conditioning, which talks about parenting. ಈಗಿನ ಕಾಲ ಪೇರೆಂಟಿಂಗ್ ಹೆಂಗ್ ನಡೀತಾ ಇದೆ, ಯಾ- ಆ ಕಂಡೀಷನಿಂಗ್ ಇಂದ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೆಣೆದು, ಎಲ್ಲೂ ನಮಗೆ ಒಂದು ಸೆಕೆಂಡ್ ಬೋರ್ ಆಗದಿರೋ ತರ ನಮ್ ಡೈರೆಕ್ಟರ್ ಅವರೇ ಹೀರೋ ಆಗಿ, ಪ್ಲಸ್ ನಮ್ ಹೀರೋಯಿನ್ ಬಗ್ಗೆನೂ ಮಾತಾಡ್ಲೇಬೇಕು, ಅವರು ಬ್ಯೂಟಿಫುಲ್ ಆಗಿ ಆಕ್ಟ್ ಮಾಡಿದ್ದಾರೆ. I think wonderful job. I wish the team celebrates hundred days. Thank you.
Movie ತುಂಬಾ ಚೆನ್ನಾಗಿತ್ತು. ಸಾಂಗ್ಸ್ ಎಲ್ಲ ತುಂಬಾ ಸೂಪರ್ ಆಗಿ ಬಂದಿದೆ. ಎಮೋಷನ್ಸ್, ಕಾಮಿಡಿ ಎಲ್ಲ ಮಿಕ್ಸ್ ಇದೆ. ತುಂಬಾ ಚೆನ್ನಾಗಿದೆ. All the best, thank you.
ಈ ಒಂದು ಸಾಂಗ್ಸ್ ತುಂಬಾ ಚೆನ್ನಾಗಿದೆ. ಮತ್ತೆ ಲವ್ ಸಬ್ಜೆಕ್ಟ್, ಕಾಮಿಡಿ, ಒಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತ್ ನೋಡ್ಬೋದು. ಸಿನಿಮಾ ಚೆನ್ನಾಗಾಗುತ್ತೆ.
ನನ್ನ ಹೆಸರು ಮಂಜು ಪಾಟೀಲ್. ಈಗ ತಾನೇ ನಮೋ ವೆಂಕಟೇಶ ಸಿನಿಮಾ ನೋಡಿದ್ವಿ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಕನ್ನಡ ಪ್ರೇಕ್ಷಕರು ಥಿಯೇಟರ್ ಬರ್ತಿಲ್ಲ ಅನ್ನೋ ಟೈಮಲ್ಲಿ, ಚಿತ್ರ ಚಿತ್ರಮಂದಿರಕ್ಕೆ ಬರ್ತಿಲ್ಲ ಅನ್ನೋ ಸಮಯದಲ್ಲಿ ಇಂಥ ಸಿನಿಮಾಗಳು ಬಂದ್ರೆ ಪ್ರೇಕ್ಷಕರು, ಕನ್ನಡ ಪ್ರೇಕ್ಷಕರು ಖಂಡಿತವಾಗಿ ಬಂದು ಸಿನಿಮಾ ನೋಡ್ತಾರೆ ಅನ್ನೋ ನಂಬಿಕೆ ಇದೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಿರ್ದೇಶನ ಡಿಪಾರ್ಟ್ಮೆಂಟ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸಿನಿಮಾದಲ್ಲಿ ಆ, ಹಾಡುಗಳು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಪ್ರತಿಯೊಬ್ಬರ ಪಾತ್ರ ಕೂಡ ತುಂಬಾ ಚೆನ್ನಾಗಿದೆ. ಹಾಸ್ಯಕ್ಕೆ ತುಂಬಾ ಪ್ರಧಾನವಾಗಿ ಒತ್ತು ಕೊಟ್ಟಿದ್ದಾರೆ. ಸಕುಟುಂಬ ಸಮೇತವಾಗಿ ಬಂದು ನೋಡುವಂತ ಒಂದು ಸಿನಿಮಾ. ಇಂಥ ಸಿನಿಮಾನ ಕನ್ನಡ ಪ್ರೇಕ್ಷಕರು ಕೈ ಹಿಡಿತಾರೆ ಅಂತ ನಂಬಿಕೆ ಇದೆ. ಕನ್ನಡ ಸಿನಿಮಾ ಗೆಲ್ಲಿ. ನಮಸ್ತೆ.
ಮ್ಯಾಮ್, ನಿಮ್ಮ ಪಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಆ, ತುಂಬಾ ಚೆನ್ನಾಗೂ ಕಾಣಿಸ್ತಿದೆ. ಸೊ ಸಿನಿಮಾ ಬಗ್ಗೆ ಹೇಳಿ ಮ್ಯಾಮ್, ನಿಮ್ಮ ಎಕ್ಸ್ಪೀರಿಯನ್ಸ್.
Thank you ಕಾಂಪ್ಲಿಮೆಂಟ್ಗೆ. Cinema experience ತುಂಬಾನೇ ಚೆನ್ನಾಗಿತ್ತು. ನನಗೆ ಪಾತ್ರ ನನ್ಗೆ ಇಷ್ಟ ಆಗಿದ್ರಿಂದಾನೇ ನಾನು ಜಾಸ್ತಿ ಪಾತ್ರಕ್ಕಾಗ್ಲಿ ಅಥವಾ ನನ್ನ ಕಾಸ್ಟ್ಯೂಮ್ ಬಗ್ಗೆನೂ ನಾನು ತುಂಬಾ ಕೇರ್ ತಗೊಂಡು ವರ್ಕ್ ಮಾಡಿದ್ದೆ. ಅಂಡ್ ನನಗೆ ಅವ್ರ ಪಾತ್ರನ ಎಕ್ಸ್ಪ್ಲೇನ್ ಮಾಡಿದ್ದು ಕೂಡ ನನ್ಗೆ ಇಷ್ಟ ಆಗಿತ್ತು. ನನ್ನ ಪಾತ್ರ ಇದರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದ್ರಿಂದ ಒಂದು ಸ್ವಾರ್ಥ ಚೆನ್ನಾಗಿತ್ತು ಅಂತ. ಅಂಡ್ ಎಲ್ಲರೂ ಇವತ್ತು ಆ, ನೋಡಿರ್ತಾರೆ ಸಿನಿಮಾನ. ಸೊ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ, ದಯವಿಟ್ಟು ನೀವು ನಿಮ್ಮ ಆ, ಸ್ನೇಹಿತರನ್ನ ಅಥವಾ ನಿಮ್ಮ ಬಂಧುಗಳನ್ನ ಕರ್ಕೊಂಡು ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಿನಿಮಾ ನೋಡಿ ನಮ್ಮನ್ನೆಲ್ಲ ಆಶೀರ್ವದಿಸಿ. Thank you.
Thank you. ವಿಭಿನ್ನವಾಗಿ ಬಂದಿದೆ ಸರ್. ತಮ್ಮನ
ವಿಭಿನ್ನವಾಗಿ ಬಂದಿದೆ.
ತಮ್ಮನ ಪಾತ್ರ ಹೇಗಿತ್ತು ಸರ್?
ಹಾ, ಅದೇ ಹೀರೋಯಿನಿಗೆ ತಮ್ಮ ಆಗಿದೆ, ವಿಭಿನ್ನವಾಗಿದೆ.
ನಿಮ್ಗೆ ಆ ಕ್ಯಾರೆಕ್ಟರ್ ಹೇಗೆ ಸಿಕ್ತು ಏನು?
ಖುಷಿ ಆಯ್ತು. ಆ ವಿಜಿ ನಲ್ಕೆ ಸಿನಿಮಾಲ್ ಪರಿಚಯ ಆಗಿದ್ದು, ಬಂದು ಒಂದ್ ಒಳ್ಳೆ ಪಾತ್ರ ಇದೆ ಮಾಡು ಅಂದಿದ್ದ. ಚೆನ್ನಾಗಿದೆ. ನೀವೆಲ್ಲ ಸಿನಿಮಾ ನೋಡಿದ್ರಲ್ಲ, ನಿಮ್ಗೆಲ್ಲ ಇಷ್ಟ ಆಗಿದೆ? ಇಷ್ಟ ಆಯ್ತಲ್ವಾ? ಎಸ್, ಅಲ್ಲಿಗೆ our job is done. So ಇಲ್ಲಿ ನನ್ಗೆ ಒಬ್ರನ್ನೇ ತುಂಬಾ ಅವ್ರ ಅವ್ರ ಬಗ್ಗೆ ಹೇಳ್ಬೇಕು. ಅವ್ರ ಬಗ್ಗೆ ಖುಷಿಯಿಂದನೂ, ಆಮೇಲೆ ಅವ್ರ ಬಗ್ಗೆ ಮಾತಾಡೋದಂದ್ರೆ ನಮ್ಮ ಪ್ರೊಡ್ಯೂಸರ್ ಶ್ರೀನಿವಾಸ್ ಸರ್. ಒಂದ್ ಹೊಸ ತಂಡಕ್ಕೆ ಇಷ್ಟೆಲ್ಲ ರೀತಿ Support ಮಾಡಿ. ಹೊಸಬ್ರಿಗೆ ಸಿನಿಮಾ ಮಾಡೋದೇ ಕಷ್ಟ, ಅದ್ರಲ್ಲೂ ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ರೆ. Thank you sir. ಇವತ್ತು ನಿಮ್ಮ ಪ್ರತಿಫಲಕ್ಕೆ
ಪ್ರಯತ್ನಕ್ಕೆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಿದೆ.
ಆ, ಅದೇ ಪ್ರತಿಫಲಕ್ಕೆ ಇವತ್ತು ಎಷ್ಟು ಚೆನ್ನಾಗಿ ಸಿಕ್ಕಿದೆ ನೋಡಿ ಅಂತ. ಉಲ್ಟಾ ಪಲ್ಟಾ, ಅದೇ ಎಕ್ಸೈಟ್ಮೆಂಟ್ ಅಲ್ಲಿ ಉಲ್ಟಾ ಪಲ್ಟಾ ಆಗಿದೆ. Thank you. ಇವತ್ತು ಬಂದಿರೋ ಎಲ್ಲ ಪೇಡ್ ಪ್ರೀಮಿಯರ್ ನ ಎಲ್ಲ ಪ್ರೇಕ್ಷಕರಿಗೂ ನಾವು thank you ಹೇಳ್ತಾ ಇದೀವಿ ಹಾಗೂ ಮಾಧ್ಯಮದವ್ರಿಗೂ thank you. Kannada ಸಿನಿಮಾನ ನೋಡಲ್ಲ ನೋಡಲ್ಲ ಅಂತಿದ್ರೆ ಇವತ್ತೇ ಸಾಕ್ಷಿ ಬಂದಿದ್ದಾರೆ ಎಷ್ಟೊಂದ್ ಜನ. ಸದಪರಿಚಯ ಸಿನಿಮಾ ಮಾಡಿದೀವಿ. ಫ್ಯಾಮಿಲಿ ಅವರೆಲ್ಲ ಕೂತ್ ನೋಡೋ ಹಾಗೆ ಮಾಡಿರುವಂತ ಸಿನಿಮಾ. ನೀವೆಲ್ಲ ಬಂದಿರೋ ತುಂಬಾ ಖುಷಿ ಆಯ್ತು. ಮತ್ತೊಮ್ಮೆ ಬನ್ನಿ, ಮತ್ತೊಮ್ಮೆ ಸಿಗೋಣ, ಮತ್ತೊಮ್ಮೆ ಮಾತಾಡೋಣ. Thank you.
Madam, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇಷ್ಟೊತ್ತಾದ್ರೂ ಕೂಡ ಎಲ್ಲರೂ ಬಂದು ನಮ್ಮ ಪೇಡ್ ಪ್ರೀಮಿಯಂ ಶೋನ ನೋಡಿ ತುಂಬಾ ಇಷ್ಟಪಟ್ಟಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಇಡೀ ತಂಡ. ಯಾಕೆ ಅಂತಂದ್ರೆ it's a team effort. ನಮ್ಗೆ ಗೊತ್ತಿದೆ ಎಷ್ಟು ಕಷ್ಟ ಆಯ್ತು ಅಂತ. ಪ್ರತಿಯೊಬ್ರು ಕೂಡ ಅವರ ಶಕ್ತಿ ಮೀರಿ ಎಲ್ಲ ಆಕ್ಟಿಂಗ್ ಇರ್ಬೋದು, ಕೆಲಸಗಳಿರ್ಬೋದು ಮಾಡಿದ್ದಾರೆ. ಅದರ ನೇತೃತ್ವವನ್ನ ನಮ್ಮ captain of the ship Vijay Bharadwaj ಅವ್ರು ತಗೊಂಡು ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಚಿತ್ರಮಂದಿರದಲ್ಲೇ ಇದನ್ನ ಸಿನಿಮಾ ನೋಡಿ ನಮ್ಮನ್ನ ಪ್ರೋತ್ಸಾಹಿಸಬೇಕು. ಮತ್ತಷ್ಟು ಚಿತ್ರಗಳನ್ನ ಮಾಡೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ.
ಸರ್, ಈ ಕತೆ ಏನಾದ್ರು ಇನ್ಸ್ಪೈರ್ ಇದೆಯಾ, ಹೇಗೆ ಏನಾದ್ರು?
ಏನಿಲ್ಲ, ಅವ್ರು ಹೇಳಿದ್ರು ಕತೆ ಇಷ್ಟ ಆಯ್ತು. ಒಂದು ಏನಂತಂದ್ರೆ ನಾವು ಮೊದಲಿಂದನೂ ಒಂದು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡಿ, ಎಂಟು ವರ್ಷದಿಂದ ಎಂಬತ್ತು ತೊಂಬತ್ತು ವರ್ಷದವರೆಗೆ ಯಾವುದೇ ಮುಜುಗರ ಇಲ್ಲದೆ ನೋಡುವಂತ ಒಂದು ಸಿನಿಮಾನ ಮಾಡ್ಬೇಕು. ಜೊತೆಗೆ ಹಾಡುಗಳಿರ್ಬೋದು, ಸಂಭಾಷಣೆ ಎಲ್ಲವೂ ಅಚ್ಚುಕಟ್ಟಾಗಿರುವಂತದ್ದು ಮಾಡ್ಬೇಕು ಅಂತ ಮೊದಲಿಂದಾನೇ ಇತ್ತು. ಅದು ಇವತ್ತು ನಮ್ಗೆ ಆ, ಆಗಿದೆ. ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ- ಅದೊಂದೇ ನಮ್ಮ ಮುಖ್ಯ ಉದ್ದೇಶ ಆಗಿತ್ತು.
ಲಿರಿಕ್ಸ್ ಬರ್ತಿರೋದು ಹೇಳಿ ಸರ್, ಅದಕ್ಕೆ ಸಿನಿಮಾ ಮಾಡಿದೆ.
ಅದು ಈ ಹಾಡಲ್ಲಿ, ಈ ಸಿನಿಮಾದಲ್ಲಿ ನಾನು ಮೂರು ಹಾಡುಗಳನ್ನ ಬರೆದಿದ್ದೇನೆ. ಬಹುಶಃ ಅದು ಇಷ್ಟ ಆಗಿದೆ ಅನ್ಸುತ್ತೆ, ಅದಕ್ಕಾಗಿ ಹೇಳ್ತಾ ಇದ್ದಾರೆ.
ಆ ಹಾಡುಗಳಾಗ್ಲೇ ಸೂಪರ್ ಹಿಟ್ ಆಗಿದೆ. ಏನೋ ಖುಷಿ ಹಾಡಾಗಿರ್ಬೋದು, ಎದೆಯಲ್ಲಿ ಪ್ರೇಮ ಕಿಲನ ವಿ ಮನೋಹರ್ ಸರ್ ಬರ್ದಿದ್ದಾರೆ. ದಾರುಣ ದಂಡನೆ ನಮ್ ಸರ್ರೇ ಬರ್ದಿರೋದು. ಹೋ ಎಂದಿದೆ ಹೃದಯ, ಆ ಹಾಡನ್ನು ನಮ್ ಸರ್ರೇ ಬರ್ದಿರೋದು.
ಮಾತಾಡೋಷ್ಟು ದೊಡ್ಡ ಪಾತ್ರ ನಂದಲ್ಲ, ಆದ್ರೆ ಈ ಟೀಮಲ್ಲಿ ಒಳ್ ನಾನು ಒಬ್ಬಳೆ ಒಬ್ಳಾಗಿ ಈ ಇವ್ರ ಜೊತೆ ಕೆಲಸ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ ವಿಚಾರ. ಸಿನಿಮಾ ಶುರು ಆಗಕ್ಕಿಂತ ಮುಂಚೆನೂ ಪ್ರತಿ ಒಂದು ಅಪ್ಡೇಟು, ನಾ ಮಾಡೋ ಸಣ್ಣ ಪಾತ್ರ ಆದ್ರೂ ನಿರ್ದೇಶಕರು ನಂಗೆ ಕಾಲ್ ಮಾಡಿ ಎಲ್ಲದನ್ನು ಅಪ್ಡೇಟ್ ಕೊಡ್ತಿದ್ರು. ಹಾಗಾಗಿ ಈ ಟೀಮಲ್ಲಿ ಕೆಲಸ ಮಾಡೋ ಖುಷಿ ತುಂಬಾ ಇದೆ. ನಾನು ನಿರ್ದೇಶಕರಿಗೆ ಮತ್ತೆ ಎಲ್ಲಾ ಕಲಾವಿದರಿಗೂ ಈ ಸಿನಿಮಾದಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಆ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಅದ್ರಲ್ಲೂ ದೀಪಾ ಅಕ್ಕನ್ ರೋಲ್ ಅಂತೂ ಸೂಪರ್ ಆಗಿ ಬಂದಿದೆ. ಒಂದೊಂದ್ ಶಾರ್ಟ್ ಅಲ್ಲೂ ಹೀರೋಯಿನ್ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಸೊ ಸಿನಿಮಾ ಚೆನ್ನಾಗ್ ಆಗ್ಲಿ. ನಾ ಎಲ್ಲರ ಹತ್ರಲ್ಲೂ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ಇಂಥ ಒಳ್ಳೆ ಸಿನಿಮಾನ ಇಡೀ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿದ್ರೆ ತಂಡಕ್ಕೂ ಖುಷಿ ಆಗುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಿನಿಮಾ ನೋಡಿ. Thank you.
ನಮಸ್ಕಾರ, ನಾನು ಶರತ್ ಆರೋಹಣ, ಈ ಚಿತ್ರದ ಸಂಗೀತ ನಿರ್ದೇಶಕ. ಸೊ ಡೇ ಒನ್ ಇಂದ, ಅಂದ್ರೆ ಕತೆ ಹೇಳ್ದ ಹೇಳೋ ಟೈಮಿಂದಾನು ಈ ಸಿನಿಮಾ ಆಚೆ ಬರೋವರೆಗೆ.
Experience ನೋಡಿದ್ರೆ ಅವ್ರ ಕತೆ ಹೇಳುವಾಗ ಏನ್ ಅವರ ವಿಜುವಲೈಸೇಷನ್ ಇತ್ತು, ಸಿನಿಮಾ ಆಚೆ ಬಂದಾಗ್ಲೂ ಅದು ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆಗಿದೆ. ಜೊತೆಗೆ ಸಾಂಗ್ಸ್ ಮಾಡೋವಾಗ್ಲೂ ವಿಜಯ್ ಅವರು ಮತ್ತೆ ಸ್ಕೋರಿಂಗ್ ಮಾಡೋವಾಗ್ಲೂ, ಬ್ಯಾಕ್ ಗ್ರೌಂಡ್ ಸ್ಕೋರಿಂಗ್ ಮಾಡೋವಾಗ್ಲೂ ವಿಜಯ್ ಅವರು ಪಕ್ಕದಲ್ಲೇ ಕೂತ್ಕೊಂಡು ಆಲ್ಮೋಸ್ಟ್ ಹೆಂಗ್ ಹೆಂಗ್ ಬೇಕು ಹಂಗೆ ಮ್ಯೂಸಿಕ್ ಮಾಡಿಸ್ಕೊಂಡಿದ್ದಾರೆ. ಈಗ್ಲೂ ಜೊತೆಗೆ ಇದ್ದಾರೆ. ಪಕ್ಕದಲ್ಲಿರೋದಕ್ಕಿಂತ ಜೊತೆಗಿರೋದು ಮುಖ್ಯ. ಆ, ಹಾಗಾಗಿ ಇನ್ನೊಂದು ಏನು ಕಂಫರ್ಟಬಲ್ ಸಿಚುವೇಶನ್ ಅಂತಂದ್ರೆ, ಇಡೀ ಸಿನಿಮಾ ಎಲ್ಲೂವೇ ಒಂಥರ ಮುಜುಗರ ಕ್ರಿಯೇಟ್ ಮಾಡುವಂತ ಸೀನ್ ಎಲ್ಲೂ ಇಲ್ಲ. ಹಾಗಾಗಿ ಇಡೀ ಸಿನಿಮಾ ರಾಜಾರೋಷವಾಗಿ ನಾವು ಮ್ಯೂಸಿಕ್ ಮಾಡುವಂತ ಒಂದು ಅವಕಾಶ ಇತ್ತು. ಮನೇಲೂ ಕೆಲವು ಸರಿ ನಾನು ಮ್ಯೂಸಿಕ್ ಮಾಡಿರೋ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಎಲ್ಲರೂ ನೋಡುವಂತ ಫಿಲಮ್ ಇದು. ಚಿಕ್ಕ ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಎಲ್ಲರೂ ನೋಡುವಂತ ಫಿಲಮ್. ಹಾಗಾಗಿ ಎಲ್ಲರೂ ಮಿಸ್ ಮಾಡದೆ ಈ ಫಿಲಮ್ ನ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೊನೆ ಹಾಡಲ್ಲಂತೂ ಎಲ್ಲರೂ ಹಾಡು ಮುಗಿದ ತಕ್ಷಣ ಚಪ್ಪಾಳೆ ತಟ್ಟಿದ್ರು ಇಲ್ಲಿ ಬಂದಿರೋರೆಲ್ಲರೂ. ಅದರಲ್ಲೇ ನಮ್ಮ ಯಶಸ್ಸು ಸ್ವಲ್ಪ ಕಾಣ್ಬೋದು. ಹಾಗಾಗಿ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರನ ನೋಡಿ ಪ್ರೋತ್ಸಾಹಿಸಿ. ಬಹಳ ಧನ್ಯವಾದ.
ಕರ್ನಾಟಕದ ಜನತೆಗೆ ನಮಸ್ಕಾರ. ಗೆಜ್ಜಲಗೆರೆ ಶ್ರೀನಿವಾಸ್ ನಿರ್ಮಾಪಕರ ಕಡೆಯಿಂದ ಒಳ್ಳೆ ಸಿನಿಮಾ ಹೊರಗಡೆಗೆ ಬಂದಿದೆ. ಇವತ್ತು ನಾವು ಎಲ್ಲ ಕೂತ್ಕೊಂಡು ಸಿನಿಮಾ ನೋಡಿದೀವಿ, ನೀವು ಎಲ್ಲರೂ ನೋಡಿದೀರಾ. ಒಳ್ಳೆ ಕತೆ ಇದೆ, ಒಳ್ಳೆ ಸಂಭಾಷಣೆ ಇದೆ, ಒಳ್ಳೆ ಸಂಗೀತ ಇದೆ. ಎಲ್ಲರಿಂದಲೂ ಪರ್ಫಾರ್ಮೆನ್ಸ್ ತೆಗ್ಸಿದ್ದಾರೆ ನಿರ್ದೇಶಕರು. ತಾವೇ ಸ್ವತಃ ರಚನೆ ಮಾಡಿ ನಾಯಕನ ಪಾತ್ರವನ್ನು ಮಾಡಿ ನಮ್ಮೆಲ್ಲರನ್ನ ನಮ್ಮೆಲ್ಲರಿಂದ ಕೆಲಸ ತೆಗೆಸಿ ಒಳ್ಳೆ ಒಂದು ಕಂಟೆಂಟ್ ಇರುವಂತಹ ರೊಮ್ಯಾನ್ಸ್ ಕಾಮಿಡಿ ಸಿನಿಮಾನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಬೇರೆ ಭಾಷೆಗಳಿಗೆ ಕಂಪೇರ್ ಮಾಡಿದ್ರೆ ನನ್ನ ಒಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬರಲ್ಲ ಅನ್ನೋ ಒಂದು ಅಪವಾದ ಇದೆ. ಆ ಅಪವಾದ ಇದು ಖಂಡಿತವಾಗಿ ಹೋಗ್ಲಾಡ್ಸುತ್ತೆ. ಸೊ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ನಲ್ಲಿ, ವಾಟ್ಸ್ಆಪ್ ನಲ್ಲಿ, ವರ್ಡ್ ಆಫ್ ಮೌತ್ ನಲ್ಲಿ ಈ ಸಿನಿಮಾ ಈ ತರ ಇದೆ ಅಂತ ನೀವು ಬಾಯಿಂದ ಹೇಳಿದ್ರೆ ಸಾಕು, ಕನ್ನಡದ ಜನತೆ ಬಂದು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ನನಗೆ ಇದರಲ್ಲಿ ರಿಟೈರ್ಡ್ ಕರ್ನಲ್ ಕ್ಯಾರೆಕ್ಟರ್ ಕೊಟ್ಟು ಆ, ನಟನೆ ಮಾಡಿ, ನನ್ನಿಂದ ನಟನೆ ತೆಗ್ಸಿ, ಡ್ಯಾನ್ಸ್ ಮಾಡಿಸಿ ಡ್ಯಾನ್ಸ್ ಮಾಡಿಸಿ ನನ್ನನ್ನು ಈ ಮಟ್ಟಿಗೆ ಹೊಗಳಿಸ್ಕೊಳ್ಳೋ ಹಾಗೆ ಮಾಡಿದ ಡೈರೆಕ್ಟ್ರು ಶ್ರೀ ವೆಂಕಟೇಶ್ ಅವರಿಂದ, ವಿಜಯ್ ಭಾರದ್ವಾಜ್ ಅವರಿಗೆ.
ವಿಜಯ್ ಭಾರದ್ವಾಜ್.
ನನ್ನ
ವೆಂಕಟೇಶ ಮಾಡ್ಬಿಡ್ತಾ ಇದ್ದೀರಾ ನೀವು.
ಡ್ಯಾನ್ಸ್ ಮಾಡಿಸೋದಕ್ಕೆ ಇವರು ನನಗೆ ಸಾಧ್ಯ ಆಗಲ್ಲ ಆಗಲ್ಲ ಅಂದ್ರೆ ನನ್ನ ಕಡೆ ಡ್ಯಾನ್ಸ್ ಮಾಡಿ ಮಾಡ್ಸಿದ್ದಾರೆ. ಅದಕ್ಕೂ ನಾನು ಸಪೋರ್ಟ್ ಮಾಡ್ತೀನಿ. ಆಮೇಲೆ ಎಲ್ಲಾ ನಟರು ಅಷ್ಟೇ, ಅವ್ರವ್ರು ಏನೇನು ನಟನೆ ಮಾಡ್ಬೇಕು, ಆಕ್ಟ್ ಮಾಡ್ಬೇಕು ಎಲ್ಲದನ್ನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ ನಮ್ಮನ್ನ ಗೆಲ್ಸಿ, ಆ ನಿರ್ಮಾಪಕರನ್ನ ಗೆಲ್ಸಿ, ನಿರ್ದೇಶಕರು ಹೊಸ ಹೊಸ ಕಥೆಗಳು ಮಾಡ್ಕೊಂಡು ಹೊಸ ಹೊಸ ಸಿನಿಮಾಗಳು ಬರೋ ತರ ಮಾಡಿ. Thank you.
ನಮಸ್ಕಾರ. ಆ, ಇವತ್ತು ಪೇಡ್ ಪ್ರೀಮಿಯರ್ ಶೋ ತುಂಬಾ ಸಕ್ಸಸ್ಫುಲ್ ಆಗಿದೆ. ಆ, ಇದ್ರ ರಿಸಲ್ಟ್ ಏನಂತ ಬರೋ ಆಡಿಯನ್ಸ್ ತುಂಬಾ ಸಂತೋಷದಿಂದ ವ್ಯಕ್ತಪಡಿಸಿದ್ದಾರೆ. ಆ, ಪ್ರತಿಯೊಂದು ಸೀನ್ಗಳು, ಪ್ರತಿಯೊಂದು ಸಾಂಗ್ ಅಲ್ಲೂ ತುಂಬಾ ಕನೆಕ್ಟಿವಿಟಿಯಲ್ಲಿ ನೋಡಿ ಖುಷಿ ಪಟ್ಟಿದ್ದಾರೆ. ನಾವು ಎಲ್ಲೋ ಆಕ್ಷನ್ ಸಿನಿಮಾಗಳು ಬಂದಾಗ ಆ, ಎಲ್ಲೋ ಫೈಟ್ಸ್ ಗೆ ವಿಸಿಲ್ ಹೊಡೆಯೋದು ಮತ್ತೊಂದು ಇದು ನೋಡ್ತಾ ಇದ್ವಿ. ಬಟ್ ಇದ್ರ ಪ್ರತಿ ಸಾಂಗಿಗೂ ಕ್ಲಾಪ್ಸ್ ವಿಸಿಲ್ ಹೊಡಿತಾ ಇರೋದು ಈ ಸಿನಿಮಾದಲ್ಲೇ ನೋಡ್ತಾ ಇರೋದು. ಇದೊಂಥರ ವಿಶಿಷ್ಟತೆ. ಹಾಗೆ ಆ, ನನ್ನ ಗೆಳೆಯ ಜೊತೆಗೆ ಈ ಚಿತ್ರದ ನಿರ್ದೇಶಕ, ನಾಯಕ ನಟ ಎಲ್ಲವೂ ಆಗಿರೋದು ಇವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಚಿಕ್ಕದಾದ ಚೊಕ್ಕದಾದ ಪಾತ್ರ ಕೊಡ್ತೀನಿ ನೋಡಿ, ಅದ್ರ ಬಗ್ಗೆ ಹೆಂಗ್ ಹೇಳ್ತಾರೆ ಜನ ನೀವು ಅಂತ ಹೇಳಿದ್ರು. ಇವತ್ತು ಅವರು ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಇಡೀ ತಂಡ ಆ, ತುಂಬಾ ಸಪೋರ್ಟಿವ್ ಆಗಿ ಆ, ಆ, ಶ್ರಮ ವಹಿಸಿ ಈ ಕೆಲಸ ಮಾಡಿದ್ದಕ್ಕೆ ಇವತ್ತು ಆಡಿಯನ್ಸ್ ಕಣ್ಣಲ್ಲಿ ಏನ್ ರಿಯಾಕ್ಷನ್ಗಳು ನೋಡ್ತಾ ಇದೀವಲ್ಲ, ನೋಡ್ಬಿಟ್ಟು ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಆ, ಇದೇ ಐದನೇ ತಾರೀಕು ಎಲ್ಲ ಇಡೀ ಕರ್ನಾಟಕ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ರು ಸಪೋರ್ಟ್ ಬೇಕು, ವರ್ಡ್ ಆಫ್ ಮೌತ್ ಆಗ್ಬೇಕು. ಆಮೇಲೆ ಇದು ಒಂಥರ ವಿಶಿಷ್ಟವಾದ ಸಿನಿಮಾಗಳು, ಅಪರೂಪದ ಸಿನಿಮಾಗಳು. ನಾವೆಲ್ಲ ಒಂದಷ್ಟು ಫೈಟ್ ಸಿನಿಮಾಗಳು ಮತ್ತೊಂದು ನೋಡ್ತಾ ಇರ್ತೀವಿ, ಬಟ್ ಈ ತರದ ಕಂಟೆಂಟ್ಗಳು ತುಂಬಾ ಅಪರೂಪ. ಹಾಗೆ ಈ ತರದ ಕಂಟೆಂಟ್ ಮೇಕರ್ಸ್ ಕೂಡ ತುಂಬಾ ಅಪರೂಪ. ಇವ್ರನ್ನ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಆ, ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಆ, ನಿಮ್ಮ ವರ್ಡ್ ಆಫ್ ಮೌತ್ ಎಲ್ಲರಿಗೂ ಹೇಳಿ. Thank you very much.
Thank you. Cinema Venkatesha ಕಾಣಿಸ್ಕೊಂಡಿರೋದು ಹಾಗೆ ಒಂದು ಆ, ಬೇರೆ ಜನ ತುಂಬಾ ಥಾಟ್ ಬೇರೆ ಇತ್ತು, ಏನೋ ಸಿನಿಮಾ ಮಾಡ್ತಾರೆ ಹೋಗ್ತಾರೆ ಅಂತ.
ಅಂತ.
ಸೊ ಈ ಸಿನಿಮಾ ಒಂದು ಆಡಿಯನ್ಸ್ ಫ್ಯಾಮಿಲಿ ರೌಂಡ್ ಇಲ್ಲಿ ರಿಯಾಕ್ಷನ್ ನೋಡಿದಾಗ ಬೇರೆ ರೀತಿಯ ಟಾಕ್ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ? ಆ, ಹಾಗೆ ಕೊನೆ ಹಾಡು ಬಂದಾಗ ಆ ಒಂದು ರಿಯಾಕ್ಷನ್, ಜನ ಚಪ್ಪಾಳೆ ಹೊಡೆದಿದ್ದು, ಅದ್ರ ಬಗ್ಗೆ ನಿಮ್ಗೆ
ಇಲ್ಲ, ಖಂಡಿತ ಅದು ನನಗೆ ನಿರೀಕ್ಷೆ ಇತ್ತು ಹಾಗೆ ಆಗತ್ತೆ ಅಂತ. ಆದ್ರೆ ಆಗತ್ತೆ ಅನ್ನೋ ಭಯ ಇತ್ತು ಪ್ರದರ್ಶನ ನಡೀತಾ ಇರೋ ಟೈಮಲ್ಲಿ. ಬಟ್ ಅದ್ ಯಾವಾಗ ಅದು ಚೆನ್ನಾಗಾಯ್ತು, ಚಪ್ಪಾಳೆ ಎಲ್ಲ ಹೊಡೆದು ಜನ ರಿಯಾಕ್ಟ್ ಮಾಡಿ ಕೆಲವ್ರ ಕಣ್ಗಳಲ್ಲಿ ನೀರ್ ಬಂದಿದ್ದು ಕೂಡ ನಾನು ನೋಡಿದೆ. ಅದು ಇವತ್ತು ನಮ್ ಕೆಲ್ಸನ ಒಂದು ತೃಪ್ತಿ ಬಂದಿದ್ದು ಆಗಿದೆ ನಮ್ಗೆ ಇವತ್ತು. ಸೊ ಇಷ್ಟು ಎಫರ್ಟ್ ಹಾಕಿದ್ದು ಇವತ್ತು ಜನಕ್ಕೆ ತಲುಪಿದೆಯಲ್ಲ, ಸೊ ಇವಾಗ ಒಂದು ಭರವಸೆ ನಮ್ಗೆ ಐದನೇ ತಾರೀಕು ಸಿನಿಮಾ ಪ್ರದರ್ಶನಕ್ಕೆ ಬರ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ, ಜನ ಮೆಚ್ತಾರೆ, ನೋಡ್ತಾರೆ, ಸಿನಿಮಾ ಗೆಲ್ಲುತ್ತೆ ಅಂತ ಅನ್ಬಿಟ್ಟು ಅಂತ. ಏನಂತಂದ್ರೆ ನನ್ ಸಿನಿಮಾ ಒಂದು ವಿಚಾರದಲ್ಲಿ ಆ, ಕೆಲವು ಈ ಒಂದು ಬೈಗಾನ್ ಥಾಟ್ಗಳಿರ್ತಾವಲ್ಲ, ಅದನ್ನ ಸುಳ್ಳು ಮಾಡಿತ್ತೆ ಅಂತ ಅನ್ಕೊಂಡಿದೀನಿ ನಾನು. ಅಂದ್ರೆ ಹೀಗೆ ಫೈಟ್ಸ್ ಇರ್ಬೇಕು, ಇದೇ ತರ ಸಾಂಗ್ಸ್ ಇರ್ಬೇಕು, ಆ ಈ ತರನೇ ಕಂಪೋಸಿಂಗ್ಸ್ ಗಳು ಬರ್ಬೇಕು ಹಾಗೆ ಅಂತ ಅನ್ಬಿಟ್ಟು ಅದೆಲ್ಲ ಎಲ್ಲದನ್ನು ಬಿಟ್ಟು ಒಂದು ಸ್ಪಷ್ಟವಾದ ಕನ್ನಡ ನೀಟಾಗಿ ಮಾತಾಡ್ಕೊಂಡು ನೀಟಾಗಿ ಒಂದು ಸರಳವಾದ ಸಂಭಾಷಣೆಯಲ್ಲಿ ತಗೊಂಡು ಹೋಗ್ತಾ ಅದೆಲ್ರಿಗೂ ಇಷ್ಟ ಆಗಿರೋದು ನನ್ನ ಒಂದು ಥಾಟ್ ಇವತ್ತು ಸಕ್ಸಸ್ ಆಗಿದೆ ಅಂತ ಒಂದು ತೃಪ್ತಿ ಸಮಾಧಾನ ಎರಡು ಇದೆ. ಜನರ ರಿಯಾಕ್ಷನ್ ಕೂಡ ಸಿಕ್ಕಿರೋದ್ರಿಂದ ಇವತ್ತು ಒಂದು ಒಳ್ಳೆ ಏನ್ ಹೇಳ್ತೀವಿ ಒಂದು ಧೈರ್ಯ ಜಾಸ್ತಿ ಆಗಿದೆ ನನಗೆ, ಸಿನಿಮಾ ಕನ್ನಡಿಗರು ಗೆಲ್ಲಿಸ್ತಾರೆ ಅಂತ ಅಂದ್ಬಿಟ್ಟು.
ಯಾವಾಗ ಬಂತು ಸರ್ ಕತೆ, ಸ್ಟೋರಿ ಎಲ್ಲ ಹೇಗೆ ಬಂತು? ಏನಾದ್ರು ಇನ್ಸ್ಪೈರ್ ಇದೆಯಾ ಈ ತರ ಮಾಡೋಕೆ?
ಇನ್ಸ್ಪೈರ್
ನಿಜ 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 ಹೇಳ, ನಿನ್ಗೆ ಒಂದು ಹುಡುಗಿ ಒಪ್ಲಿಲ್ಲ, ಅವಾಗ ಒಪ್ಸಕ್ಕೆ ಸಿನಿಮಾ ಮಾಡೋದು.
ಯಾವ ಹುಡುಗಿನೂ ಇಲ್ಲ, ಏನೂ ಇಲ್ಲ. ಇದು ಆಕ್ಚುಲಿ ಕುಂದಾಪುರದಲ್ಲಿ ಒಂದ್ ಕಡೆ ಬನ್ಸ್ ತಿಂತ ಕೂತಿರ್ಬೇಕಾದ್ರೆ ಬಂದಿತ್ತು ಥಾಟು. ಬೇರೆ ಯಾವ್ದೋ ಸಿನಿಮಾ ಪ್ರೊಡಕ್ಷನ್ಸ್ಗೆ ಅಂತ ಹೋಗಿ ಅವ್ರದ್ದು ಸಬ್ಜೆಕ್ಟ್
ಓ ಓ
ಆ ಸಬ್ಜೆಕ್ಟ್ ಅವ್ರ ಬಜೆಟ್ ಎರಡು ಮ್ಯಾಚ್ ಆಗದೆ ಇದ್ದಾಗ ಒಂದ್ ಮನೇಲಿ ನಡೆಯೋ ತರದ್ ಒಂದ್ ಕತೆ ಮಾಡೋಣ, ಒಂದ್ ಲಿಮಿಟೆಡ್ ಬಜೆಟ್ ಅಲ್ಲಿ ನಾವು ಅಚೀವ್ ಮಾಡ್ಬೋದು ಅಂತ ಅನ್ಕೊಂಡಾಗ ಅವಾಗ ಒಂದ್ ಸಣ್ಣ ಥಾಟ್ ಹೇಳಿದ್ದೆ. ಹೀರೋ ಹೆಸರು ವೆಂಕಟೇಶ, ಹೀರೋಯಿನ್ ಹೆಸರು ರಶ್ಮಿ, ಯಾಕಂದ್ರೆ ಲಕ್ಷ್ಮಿ ಬೇಡ ರಶ್ಮಿ ಮಾಡೋಣ ಅಂತ ಅನ್ಬಿಟ್ಟು ಅಂತ. ಸಿನಿಮಾದ ಮೊದಲನೇ ಹಂತ ಬರ್ದಿದ್ದು ಫಸ್ಟ್ ಕ್ಲೈಮ್ಯಾಕ್ಸ್, ಆಮೇಲಿಂದ ಹೆಟ್ಕೊಂಡು ಹೋಗಿದ್ದು ಬಿಗಿನಿಂಗ್ ಇಂದ ಶುರುವಾಗಿದ್ದು, ಅಲ್ಲಿಂದ ಶುರುವಾಗಿದ್ದು ಈಗ ಒಂದು ಸಿನಿಮಾ ರೂಪ ಆಗಿ ಇವಾಗ ತೆರೆ ಮೇಲೆ ಬರ್ತಾ ಇದೆ. ಹಾಗಾಗಿ ಜನರು ಅವರ ರಿಯಾಕ್ಷನ್ಸ್ ಅನ್ನ ಆನೆಸ್ಟ್ ಆಗಿ ಹೇಳಿದ್ದಾರೆ. ಆ ವಿಚಾರವಾಗಿ ತುಂಬಾ ನನ್ಗೆ ಆ, ಸಂತೋಷನೂ ಇದೆ, ನೆಮ್ಮದಿಯಾಗಿದೆ ಹೇಳ್ಬೇಕಂದ್ರೆ, ಧೈರ್ಯ ಬಂದಿದೆ. ಹಾಗಾಗಿ ಎಲ್ಲ ಕನ್ನಡಿಗರು ಯಾವುದೇ ತರ ಅನುಮಾನ ಇಲ್ಲದೆ ತುಂಬಾ ಧೈರ್ಯವಾಗಿ ನೀವು ದುಡ್ಡು ಕೊಟ್ಟು ನನ್ನ ಸಿನಿಮಾಗೆ ಬರ್ಬೋದು. ನಿಮ್ ದುಡ್ಡು, ನಿಮ್ ಸಮಯ ಎರಡೂ ವೇಸ್ಟ್ ಆಗಲ್ಲ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತಿದ್ದೀನಿ. ಇಡೀ ನನ್ನ ತಂಡ ಅದಕ್ಕೆ ಗ್ಯಾರಂಟಿ ಕೊಟ್ಟಿದೆ. ಅದಕ್ಕೆ ಸಾಕ್ಷಿಯಾಗಿ ಟ್ರೈಲರ್ ನೋಡಿ, ಸಾಂಗ್ಸ್ ನೋಡಿ, ನೀವೇ ಡಿಸೈಡ್ ಮಾಡಿ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಕ್ ಇಷ್ಟಪಡ್ತೀನಿ.